ನಮಸ್ಕಾರ, ನಾನು ನಾಗೇಂದ್ರ, KSOU MA Kannada 4ನೇ ಸೆಮಿಸ್ಟರ್, ಪತ್ರಿಕೆ 3, ಕನ್ನಡ ಶಾಸನಗಳ ಅಧ್ಯಯನ, ತತ್ವಗಳು ಮತ್ತು ಆಯ್ದ ಪಠ್ಯಗಳು. ಇದರಲ್ಲಿರುವ ಎರಡನೆಯ ಬ್ಲಾಕ್, ಬ್ಲಾಕ್ 71, ಪಠ್ಯಶಾಸನಗಳು. ಈ ಬ್ಲಾಕಿನ ಮೂರನೆಯ ಘಟಕ, ಘಟಕ 283, ಕಪ್ಪೆ ಅರಭಟ್ಟನ ಬಾದಾಮಿ ಶಾಸನ. ಈ ಶಾಸನದ ಬಗ್ಗೆ ಈ ಘಟಕದಲ್ಲಿ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳೋಣ. ಈ ಪತ್ರಿಕೆಯಲ್ಲಿ ಹಲವಾರು ಶಾಸನಗಳ ಬಗ್ಗೆ ತಿಳ್ಕೊತೀವಿ. ಪ್ರತಿ ಶಾಸನದ ಬಗ್ಗೆ ಅದರ ವಿವಿಧ ಅಂಶಗಳನ್ನು ತಿಳಿದುಕೊಂಡು ಅದರ ಮಹತ್ವವನ್ನು ಸಹ ಅಧ್ಯಯನ ಮಾಡ್ತೀವಿ. ಈ ಘಟಕದಲ್ಲಿ ಕಪ್ಪೆ ಅರಭಟ್ಟನ ಬಾದಾಮಿ ಶಾಸನದ ಪ್ರಮುಖ ಅಂಶಗಳನ್ನು ಅಧ್ಯಯನ ಮಾಡ್ತೀವಿ. ಮುಂದಿನ ಘಟಕದಲ್ಲಿ ಈ ಶಾಸನದ ಮಹತ್ವವನ್ನು, ವಿವಿಧ ಭಾಷಿಕ ಮಹತ್ವ, ಸಾಮಾಜಿಕ ಮಹತ್ವ ಮೊದಲಾದ ಮಹತ್ವಗಳನ್ನು ಮುಂದಿನ ಘಟಕದಲ್ಲಿ ಅಧ್ಯಯನ ಮಾಡ್ತೀವಿ. ಈ ಘಟಕದಲ್ಲಿ ಕಪ್ಪೆ ಅರಭಟ್ಟನ ಬಾದಾಮಿ ಶಾಸನದ ಬಗ್ಗೆ ಅಧ್ಯಯನ ಮಾಡುವ ಪ್ರಮುಖ ಅಂಶಗಳು ಯಾವ್ಯಾವುದು ಅಂದರೆ, ಶಾಸನದ ಪಾಠ, ಶಾಸನ ದೊರೆತ ಸ್ಥಳ ಯಾವುದು, ಶಾಸನದ ಸ್ವರೂಪ ಹೇಗಿದೆ, ಶಾಸನದ ಲಿಪಿ ಹೇಗಿದೆ, ಶಾಸನದ ಕಾಲ ಮತ್ತು ಕರ್ತೃತ್ವ ಯಾರ್ದು, ಶಾಸನದ ಅನ್ವಯ ಏನು ಹಾಗೂ ಶಾಸನದ ಅರ್ಥ ಏನು, ಈ ಎಲ್ಲವನ್ನ ಈ ಘಟಕದಲ್ಲಿ ಅಧ್ಯಯನ ಮಾಡ್ತೀವಿ. ಈ ಕಪ್ಪೆ ಅರಭಟ್ಟನ ಬಾದಾಮಿ ಶಾಸನದ ಬಗ್ಗೆ ಅಂದರೆ ಮಹತ್ವ ಅಲ್ಲ, ಬರೀ ಶಾಸನದ ಪ್ರಮುಖ ಅಂಶಗಳ ಬಗ್ಗೆ ಹಿಂದಿನ ಪರೀಕ್ಷೆಗಳಲ್ಲಿ ಯಾವ ತರಹದ ಪ್ರಶ್ನೆಗಳು ಬಂದಿದೆ ಅಂತ ನೋಡೋದಾದರೆ, ಅಂದರೆ ವಾರ್ಷಿಕ ಪದ್ಧತಿಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ರೀತಿ ಪ್ರಶ್ನೆಗಳು ಬಂದಿದೆ ಅಂದರೆ, ಕಪ್ಪೆ ಅರಭಟ್ಟನ ಶಾಸನವನ್ನು ಪರಿಚಯಿಸಿರಿ, 15 ಅಂಕಗಳು. ಇದು ಜೂನ್ 2013 ಮತ್ತು ಅಕ್ಟೋಬರ್ 2020ರಲ್ಲಿ ಬಂದಿದೆ. ಟಿಪ್ಪಣಿ ಬರೆಯಿರಿ ಕಪ್ಪೆ ಅರಭಟ್ಟ, 5 ಅಂಕಗಳು, ಜೂನ್ 2011ರಲ್ಲಿ ಬಂದಿದೆ. ಟಿಪ್ಪಣಿ ಬರೆಯಿರಿ ಬಾದಾಮಿ ಶಾಸನ, 5 ಅಂಕಗಳ ಪ್ರಶ್ನೆ, ಜೂನ್ 2014, ಮೇ 2015, ಅಕ್ಟೋಬರ್ 20, ಮೇ 22, ಹೀಗೆ ಹಲವಾರು ಪರೀಕ್ಷೆಗಳಲ್ಲಿ ಟಿಪ್ಪಣಿ ಬರೆಯಿರಿ ಬಾದಾಮಿ ಶಾಸನ ಅಂತ ಬಂದಿದೆ. ಅದರಲ್ಲಿ ನೀವು ಈ ಘಟಕದ ಕೆಲವು ಅಂಶಗಳು ಹಾಗೂ ಮುಂದಿನ ಘಟಕದ ಹಲವು ಅಂಶಗಳನ್ನು ಸೇರಿಸಿ ಬರೀಬಹುದು. ಮುಂದಿನ ಘಟಕ ಮಹತ್ವದ ಬಗ್ಗೆ ಇದೆ. ಈ ಘಟಕ ಬರೀ ಕೆಲವು ಅಂಶಗಳ ಬಗ್ಗೆ ಇದೆ. ಈ ಘಟಕದ ವಿವಿಧ ಅಂಶಗಳನ್ನು ನೋಡೋದಕ್ಕೆ ಮೊದಲು ಪೀಠಿಕೆಯಾಗಿ ಏನು ನಾವು ತಿಳ್ಕೊಬೇಕಾಗತ್ತೆ ಅಂದರೆ, ಕಪ್ಪೆ ಅರಭಟ್ಟನ ಬಾದಾಮಿ ಶಾಸನ ಕಾಲ ಮತ್ತು ಭಾಷಿಕ ನೆಲೆಯಲ್ಲಿ ವಿಶೇಷ ಸ್ಥಾನವನ್ನು ಪಡೆದಿದೆ. ಇದು ಯಾವ ಕಾಲದ ಶಾಸನ, ಇದರಲ್ಲಿರುವ ಭಾಷೆ ಹೇಗಿದೆ, ಕಾವ್ಯಮಯವಾಗಿರೋದು ಮತ್ತು ಹಲವಾರು ರೀತಿಯಲ್ಲಿ ಛಂದೋಬದ್ಧವಾಗಿರೋದನ್ನು ನೋಡಿ ಈ ಕಪ್ಪೆ ಅರಭಟ್ಟನ ಬಾದಾಮಿ ಶಾಸನಕ್ಕೆ ವಿಶೇಷ ಸ್ಥಾನಮಾನವನ್ನು ಕೊಡಲಾಗಿದೆ. ಇನ್ನು ಈ ಶಾಸನದಲ್ಲಿ ನಾವೇನು ನೋಡಬಹುದು ಅಂದರೆ, ಬಾದಾಮಿ ಚಾಲುಕ್ಯರ ಕಾಲದಲ್ಲಿ, ಯಾಕಂದರೆ ಇದು ಸುಮಾರು 700 ಇಸ್ವಿಯ ಶಾಸನ ಅಂತ ಹೇಳಲಾಗುತ್ತೆ. ಅಂದರೆ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಕನ್ನಡ ನಾಡಿನಲ್ಲಿ ವೀರತ್ವ ಮತ್ತು ವೀರರ ಹಮ್ಮು ಬಿಮ್ಮುಗಳ ವಿವರಗಳನ್ನು ನಾವು ಇದರಿಂದ ತಿಳ್ಕೋಬಹುದು. ಆ ಕಾಲದಲ್ಲಿ ವೀರರ ನಡೆ ಹೇಗಿತ್ತು ಅನ್ನೋದನ್ನು ಈ ಶಾಸನದಲ್ಲಿ ತಿಳ್ಕೋಬಹುದು. ನಿಮ್ಮ ಈ ಘಟಕದಲ್ಲಿ ನೀಡಲಾಗಿರುವ ಶೀರ್ಷಿಕೆಗಳು ಶಾಸನದ ಪಾಠ, ದೊರೆತ ಸ್ಥಳ, ಸ್ವರೂಪ, ಲಿಪಿ, ಕಾಲ ಮತ್ತು ಕರ್ತೃತ್ವ, ಅನ್ವಯ ಮತ್ತು ಅರ್ಥ ಅಷ್ಟೇ ಆಗಿದ್ರೂ ಸಹ ಯಾವುದೇ ಶಾಸನದ ಬಗ್ಗೆ ಈ ಅಂಶಗಳನ್ನು ನಾವು ತಿಳ್ಕೋಬೇಕಾಗತ್ತೆ. ಯಾವ ಅಂಶಗಳು ಅವು ಅಂದರೆ, ಶಾಸನ ರಚಿಸಿದ ಕಾಲ ಯಾವುದು, ಈ ಶಾಸನ ಯಾರ ಬಗ್ಗೆ ಇದೆ, ಯಾವ ಬಗೆಯ ಶಾಸನ, ಶಾಸನ ದೊರೆತ ಕಾಲ ಯಾವುದು, ದೊರೆತ ಸ್ಥಳ ಯಾವುದು, ಶಾಸನವನ್ನು ಮೊದಲು ಹುಡುಕಿದ್ಯಾರು, ಶಾಸನದ ಪಾಠ ಮತ್ತು ಅನುವಾದ, ಶಾಸನದ ಅರ್ಥ ಅಥವಾ ಸಾರಾಂಶ, ಶಾಸನದ ಬಾಹ್ಯ ರೂಪ ಮತ್ತು ಗಾತ್ರ, ಶಾಸನದ ಸ್ವರೂಪ, ಶಾಸನದ ಲಿಪಿ, ಕರ್ತೃ, ಕೃತಿಕಾರ, ಲಿಪಿಕಾರ, ಶಿಲ್ಪಿ, ಅಧ್ಯಯನ ಮಾಡಿದ ಪ್ರಮುಖರು, ಶಾಸನದ ಅನ್ವಯ ಮತ್ತು ಚಾರಿತ್ರಿಕ, ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ಭಾಷಿಕ ಮಹತ್ವ ಶಾಸನದ್ದು. ಈ ಎಲ್ಲವನ್ನು ನಾವು ಯಾವುದೇ ಶಾಸನದ ಬಗ್ಗೆ ತಿಳ್ಕೋಬೇಕು. ನಿಮ್ಮ ಈ ಘಟಕದಲ್ಲಿ ಕೆಲವು ಅಂಶಗಳನ್ನು, ಇವುಗಳಲ್ಲಿರುವ ಎಲ್ಲ ಅಂಶಗಳ ಬಗ್ಗೆ ಮಾಹಿತಿ ಇಲ್ಲ, ಆದರೆ ನಾವು ಈ ಕ್ರಮದಲ್ಲೇ ನಾವು ಈ ಕಪ್ಪೆ ಅರಭಟ್ಟನ ಬಾದಾಮಿ ಶಾಸನದ ಬಗ್ಗೆ ಅಧ್ಯಯನ ಮಾಡೋಣ. ಈ ರೀತಿ ಅಧ್ಯಯನ ಮಾಡಿದ್ರೂ ಈ ಘಟಕದ ಎಲ್ಲ ಅಂಶಗಳು ಇದರಲ್ಲಿ ಅಡಗಿದೆ ಅಂತ ಹೇಳಬಹುದು. ಈ ಕಪ್ಪೆ ಅರಭಟ್ಟನ ಬಾದಾಮಿ ಶಾಸನದ ಪ್ರಮುಖ ಅಂಶಗಳನ್ನು ಈಗ ನೋಡೋಣ. ಈ ಶಾಸನ ರಚಿಸಿದ ಕಾಲ ಬಹುಶಃ ಕ್ರಿಸ್ತಶಕ 700 ಅಂತ ಹೇಳಲಾಗುತ್ತೆ. ಈ ಕಾಲಮಾನ ಬಾದಾಮಿ ಚಾಲುಕ್ಯರ ವಿಜಯಾದಿತ್ಯನ ಕಾಲ ಅಂತ ಹೇಳಲಾಗಿದೆ. ಆದ್ದರಿಂದ ಇದು ವಿಜಯಾದಿತ್ಯನ ಕಾಲದ ಶಾಸನ ಇರಬಹುದು. ಈ ಶಾಸನ ಯಾರ ಬಗ್ಗೆ ಇದೆ ಅಂದರೆ ಅದು ಕಪ್ಪೆ ಅರಭಟ್ಟನ್ ಎಂಬ ವೀರನ ಬಗ್ಗೆ ಇದೆ. ಇದು ಯಾವ ಬಗೆಯ ಶಾಸನ ಅಂದರೆ ಇದೊಂದು ವೀರಗಲ್ಲು ಅಂತಲೂ ಹೇಳಲಾಗುತ್ತೆ, ಪ್ರಶಸ್ತಿ ಶಾಸನ ಅಂತ ಸಹ ಹಲವು ವಿದ್ವಾಂಸರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಈ ಶಾಸನ ದೊರೆತ ಕಾಲ 1881. ಇದು ಎಲ್ಲಿ ದೊರೆತಿದ್ದು ಅಂದರೆ ಬಿಜಾಪುರ ಜಿಲ್ಲೆಯ, ಈಗ ಅದನ್ನು ವಿಜಯಪುರ ಅಂತ ಹೇಳ್ತಾರೆ, ವಿಜಯಪುರ ಜಿಲ್ಲೆಯ ಬಾದಾಮಿ ತಾಲೂಕಿನ ಬಾದಾಮಿಗೆ ಸಮೀಪ ಇರುವ ತಟ್ಟುಕೋಟೆ ಎಂಬ ಸ್ಥಳದ ವಾಯುವ್ಯ ದಿಕ್ಕಿನಲ್ಲಿರುವ ಬಂಡೆಗಲ್ಲಿನ ಮೇಲೆ ಈ ಶಾಸನವನ್ನು ಕೊರೆಯಲಾಗಿದೆ. ಅಂದರೆ ಈ ಶಾಸನ ದೊರೆತದ್ದು ಬಾದಾಮಿ ಹತ್ರ ತಟ್ಟುಕೋಟೆ ಎಂಬ ಊರಲ್ಲಿ ಒಂದು ಬಂಡೆಗಲ್ಲಿನ ಮೇಲೆ ಈ ಶಾಸನವನ್ನು ಕೊರೆಯಲಾಗಿದೆ.
ಈ ಶಾಸನವನ್ನು ಮೊದಲು ಹುಡುಕಿದ್ದು JF fleet ಅವರು. ಈ ಶಾಸನದ ಪಾಠ ಅಂದರೆ ಶಾಸನದಲ್ಲಿ ಏನು ಕೆತ್ತಲಾಗಿದೆ ಅನ್ನೋದು ಹೀಗೆ ಬರುತ್ತೆ. ಕಪ್ಪೆ ಅರಭಟ್ಟನ್ ಶಿಷ್ಟ ಜನ ಪ್ರಿಯಂ ಕಷ್ಟ ಜನ ವರ್ಜಿತನ್ ಕಲಿಯುಗ ವಿಪರೀತನ್, ಹೀಗೆ ಅದನ್ನು ಬರೆಯಲಾಗಿದೆ. ಮುಂದಿನ ಸಾಲುಗಳು ಓದೋದಕ್ಕೆ ಅಷ್ಟು ಸುಲಭವಲ್ಲ. ಅದನ್ನು ಛಂದೋಬದ್ಧ ರೂಪದಲ್ಲಿ ಮತ್ತೆ ಹೊಸದಾಗಿ ಅದನ್ನೇ ವಿವಿಧ ಮತ್ತೊಂದು ರೂಪದಲ್ಲಿ ಬರೆಯಲಾಗಿದೆ. ಅದನ್ನು ಓದೋದಕ್ಕೆ ಸುಲಭವಾಗುವಂಗೆ ಇದೆ. ಯಾವುದೇ ಶಾಸನದ ಕನಿಷ್ಠ 2 ಸಾಲುಗಳನ್ನು ನೆನಪಿನಲ್ಲಿಟ್ಕೊಂಡು ಪರೀಕ್ಷೆಯಲ್ಲಿ ಆ 2 ಸಾಲುಗಳನ್ನು ಬರೆದು ಶಾಸನದಲ್ಲಿ ಹೀಗಿದೆ ಅಂತ ಹೇಳಿದ್ರೆ ಅಂಕಗಳು ಹೆಚ್ಚು ಸಿಗುವ ಸಾಧ್ಯತೆ ಇರುತ್ತೆ. ಇನ್ನು ಈ ಶಾಸನದ ಸಾರಾಂಶ ಏನು? ಶಾಸನ ಓದಿದ್ರೆ ಒಂದು 50% ಅರ್ಥ ಆಗುತ್ತೆ. ಆದ್ದರಿಂದ ಸಾರಾಂಶನೇ ಓದಿ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬೇಡ. ಏನಿದ್ರ ಸಾರಾಂಶ ಅಂದರೆ, ಪ್ರಾಚೀನ ಕರ್ನಾಟಕದ ವೀರ ಜೀವನದ ಚಿತ್ರವೊಂದನ್ನು ಇದು ಕಟ್ಟಿಕೊಡುತ್ತೆ. ಇಲ್ಲಿ ಚಿತ್ರಿತನಾಗಿರುವ ವೀರ ಕಪ್ಪೆ ಅರಭಟ್ಟ. ಈತ ಶೂರನಷ್ಟೇ ಅಲ್ಲ, ಸಜ್ಜನ ಕೂಡ ಆಗಿದ್ದ. ಪ್ರಾಣಕ್ಕಿಂತ ಮಾನವೇ ಮುಖ್ಯ ಅಂತ ಬಲವಾಗಿ ನಂಬಿದ್ದ ಅನ್ನೋದು ಈ ಶಾಸನ ಹೇಳುತ್ತೆ. ಕಪ್ಪೆ ಅರಭಟ್ಟನು ಒಳ್ಳೆಯ ಜನರಿಗೆ ಬೇಕಾದವನು, ಕೆಟ್ಟ ಜನರಿಗೆ ಬೇಡವಾದವನು ಆಗಿದ್ದ. ಅಷ್ಟೇ ಅಲ್ಲ, ಈತನು ಸಾಧುವಿಗೆ ಸಾಧು ಆಗಿದ್ದ. ಕಾರ್ಯನಿರ್ವಹಣೆಯ ಸಾಮರ್ಥ್ಯದಲ್ಲಿ ತಾನೂ ಕಾರ್ಯನಿರ್ವಹಣೆಯಲ್ಲಿ ಉತ್ತಮನು ಅಂತ ತೋರಿಸ್ಕೊಂಡಿದ್ದ. ಆದರೆ ತೊಂದರೆ ಕೊಡುವ ಶೂರನಿಗೆ ಈತ ಕಲಿಯುಗ ವಿಪರೀತನೆನ್ನೆನಿಸಿ ಸಾಕ್ಷಾತ್ ವಿಷ್ಣುವು ಆಗಿದ್ದ. ಅಂದರೆ ಕೆಟ್ಟವರಿಗೆ ಕೆಟ್ಟವನು, ಒಳ್ಳೆಯವನಿಗೆ ಒಳ್ಳೆಯವನು ಅನ್ನೋದನ್ನು ಹೇಳಬಹುದು. ಆ ಥರ ಇದ್ದ ಅಂತ ಹೇಳಬಹುದು. ಈತನ ಹಾಗೆ ಒಳ್ಳೆಯದನ್ನು ಮಾಡುವವರು ಇನ್ಯಾರಿದ್ದಾರೆ ಅಂತ ಈ ಶಾಸನದಲ್ಲಿ ಹೇಳಿದೆ. ಕೆಟ್ಟದ್ದನ್ನು ಮಾಡುವ ಸಾಮರ್ಥ್ಯದಲ್ಲಿಯೂ ಸಹ ಈತ ಗಟ್ಟಿಗನೇ. ಅಂದರೆ ಯಾರು ಕೆಟ್ಟವರು ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಾ ಇದ್ದ ಅನ್ನೋ ಒಂದು ಅರ್ಥದಲ್ಲಿ ಅವನನ್ನು ಈ ಶಾಸನದಲ್ಲಿ ಹೊಗಳಿದ್ದಾರೆ. ಇದು ಒಂದು ವೀರಶಾಸನ ಅಂತ ಸಹ ಹೇಳಬಹುದು. ಯಾಕಂದರೆ ಅವನ ವೀರತ್ವವನ್ನು ಈ ಶಾಸನದಲ್ಲಿ ಹೇಳಲಾಗಿದೆ. ಈ ಶಾಸನದ 10 ಸಾಲುಗಳನ್ನು ಸಹ ಕನ್ನಡದಲ್ಲಿ ಹಾಗೆ, ಈ ಹೊಸಗನ್ನಡದಲ್ಲಿ ಹಾಗಾಗೆ ಹೇಳಿದ್ರೆ ಏನು ಹೇಳಬಹುದು ಅಂದರೆ, ಕಪ್ಪೆ ಅರಭಟ್ಟನು ಶಿಷ್ಟ ಜನರಿಗೆ ಪ್ರಿಯನಾದವನು, ಕಾಟ ತೊಂದರೆ ಕೊಡುವವರಿಗೆ ಬೇಡವಾಗದವನು. ಅಂತಹವರಿಗೆ ಕಲಿಯುಗದಲ್ಲಿ ವಿಪರೀತನಾದವನು, ಅಂದರೆ ಅವರು ಬುದ್ಧಿ ಕಲಿಸ್ತಾ ಇದ್ದ. ತೇಜಸ್ವಿಯಾದ ವೀರನಿಗೆ ಪ್ರಾಣಕ್ಕಿಂತ ಮಾನವೇ ಶ್ರೇಷ್ಠ. ಮೃತ್ಯು ಕ್ಷಣಿಕ, ಆದರೆ ಮಾನಭಂಗ ಎನ್ನುವುದು ದಿನಂಪ್ರತಿ ದುಃಖ ಉಂಟು ಮಾಡುವಂಥದ್ದು. ಒಳ್ಳೆಯ ಯೋಗ್ಯ ನಿರುಪದ್ರವಿಗಳಿಗೆ ಈತ ಸಾಧು ನಾಯಕ, ಹಿರಿಯ ಮುಂತಾದವರಿಗೆ ಈತ ಮಹಾನಾಯಕ. ಕಲಿಗಳಿಗೆ ಕಲಿಯುಗದ ಮಾಧವ ಅಂದರೆ ವಿಷ್ಣು. ಕಲಿಯ ಕಾರ್ಯ ಏನೆಂಬುದು ಕಲಿಗೆ ಗೊತ್ತು. ಅದನ್ನು ಬಿಟ್ಟು ವಿಪರೀತವಾಗಿ ನಡೆದುಕೊಂಡರೆ ಏನಾಗಬಹುದು? ಕಟ್ಟಿ ಹಾಕಿದ ಯುದ್ಧ ಸಿಂಹವನ್ನು ಬಂಧಮುಕ್ತಗೊಳಿಸಿದರೆ ಅದರ ಪರಿಣಾಮ ಏನಾಗಬಹುದು? ಶತ್ರುಗಳು ತಮ್ಮ ಅವಿವೇಕದಿಂದ ನಾಶವಾದರು ಅಂತ ಈ ಶಾಸನ ಹೇಳುತ್ತೆ. ಹೀಗಿರುವ ಶಾಸನದ ಯಥಾರ್ಥವನ್ನು ಆಗಲೇ ನಾವು ಸಾರಾಂಶವಾಗಿ ಹೇಳಿದ್ದು. ಶಾಸನದ ಬಾಹ್ಯ ರೂಪ ಗಾತ್ರ ಹೇಗಿತ್ತು ಅಂದರೆ, ಇದೊಂದು ಬಂಡೆ ಶಾಸನ. ಬಂಡೆಯ ಮೇಲೆ ಈ ಶಾಸನವನ್ನು ಕೆತ್ತಲಾಗಿದೆ. ಶಾಸನದ ರೂಪುರೇಷೆ ಸ್ವರೂಪ ಹೇಗಿದೆ ಅಂದರೆ, ಈ ಶಾಸನದಲ್ಲಿ 10 ಸಾಲುಗಳಲ್ಲಿ ಶಾಸನವನ್ನು ಕೆತ್ತಲಾಗಿದೆ. ಮೊದಲ 2 ಸಾಲುಗಳು ಗದ್ಯದ ರೂಪದಲ್ಲಿದೆ. 3 ಮತ್ತು 4ನೆಯ ಸಾಲು ಅನುಷ್ಠುಪ್ ಶ್ಲೋಕದ ರೂಪದಲ್ಲಿದೆ. 5, 6, 7, 8, 9, 10 ಸಾಲುಗಳು 2 2 ಸಾಲುಗಳ 3 ತ್ರಿಪದಿಗಳನ್ನು ಈ 2 2 ಸಾಲುಗಳಲ್ಲಿ ಕೆತ್ತಲಾಗಿದೆ. ಇನ್ನು ಶಾಸನದ ಲಿಪಿ ಹೇಗಿದೆ ಅಂದರೆ, ಕನ್ನಡ ಮತ್ತು ಸಂಸ್ಕೃತ ಎರಡೂ ಭಾಷೆಗಳನ್ನು ಈ ಶಾಸನ ಒಳಗೊಂಡಿದೆ. 3 ಮತ್ತು 4ನೆಯ ಸಾಲುಗಳು ಸಂಸ್ಕೃತದ ಒಂದು ಸುಭಾಷಿತ ಆಗಿದೆ. ಉಳಿದ ಅಕ್ಷರಗಳು ಹಳಗನ್ನಡ ಲಿಪಿ ಅಂತ ಕಾಣಿಸುತ್ತೆ. ಶಾಸನದ ಲಿಪಿ ಚಾಲುಕ್ಯರ ಲಿಪಿಗೆ, ಅಂದರೆ ಚಾಲುಕ್ಯರ ಕಾಲದಲ್ಲಿ ಬಳಸ್ತಾ ಇದ್ದ ಕನ್ನಡದ ಲಿಪಿಗೆ ಅತ್ಯಂತ ಸಮೀಪವಾಗಿದೆ ಅಂತ ಹೇಳಬಹುದು. ಇದೊಂದು ಅನಾಮಧೇಯ ಶಾಸನ ಅಂತ ಸಹ ಹೇಳಬಹುದು. ಯಾಕಂದರೆ ಇದನ್ನು ಯಾರು ನಡೆಸಿದ್ದು ಅನ್ನೋದು ಗೊತ್ತಿಲ್ಲ. ಕೃತಿಕಾರ ಸ್ಪಷ್ಟವಾಗಿ ಎಲ್ಲೂ ಹೇಳಿಲ್ಲ, ಲಿಪಿಕಾರ ಯಾರು ಅಂತ ತಿಳಿದಿಲ್ಲ, ಶಿಲ್ಪಿ ಯಾರು ಅಂತ ತಿಳಿದಿಲ್ಲ. ಅದರಿಂದ ಇದನ್ನು ಒಂದು ಅನಾಮಧೇಯ ಶಾಸನ ಅಂತ ಹೇಳ್ಬೋದು. ಆದರೂ ವಿದ್ವಾಂಸರು ಹಲವು ರೀತಿಯಲ್ಲಿ ಇದನ್ನು ಅಧ್ಯಯನ ಮಾಡಿ ಇದನ್ನು ರಚಿಸಿದ್ದು ಒಬ್ಬ ಕವಿ ಇರಬಹುದು. ಕಾರಣ, ಶುದ್ಧವಾದ ಪದ್ಯಗಳನ್ನು ಬಳಸಲಾಗಿದೆ, ಉತ್ತಮವಾದ ಅಲಂಕಾರಗಳಿವೆ. ಇದೇ ಮಾದರಿಯ ಪುಷ್ಪದಳದ ಶಾಸನಗಳನ್ನು ಅಧ್ಯಯನ ಮಾಡಿ ಬಹುಶಃ ಅಕ್ಷರ ಮೇರು ದಾಮೋದರನ್ ಎಂಬುವನು ಈ ಬಾದಾಮಿ ಶಾಸನವನ್ನು ಬರೆದಿರಬಹುದು ಅಂತ ಊಹಿಸಲಾಗಿದೆ.
ಇನ್ನು ಕಪ್ಪೆ ಅರಭಟ್ಟ ಬಾದಾಮಿ ಶಾಸನದ ಅಧ್ಯಯನ ಮಾಡಿದ ಪ್ರಮುಖರು ಯಾರ್ಯಾರು ಅಂದರೆ, ಮೊದಲಿಗೆ JF ಪ್ಲೀಟ್ ಅವರು, ನಂತರ ತೀನಂ ಶ್ರೀಕಂಠಯ್ಯ, M Chidanandamurthy, MM Kalaburagi ಅವರು ದೀರ್ಘವಾದ ಅಧ್ಯಯನ ಮಾಡಿ ಹಲವಾರು ಅಂಶಗಳನ್ನು ಹೊರತಂದಿದ್ದಾರೆ. ಇನ್ನು ಈ ಶಾಸನದ ಅನ್ವಯ, ಭಾಷೆ, ಚರಿತ್ರೆ, ರಾಜಕೀಯ ಮತ್ತು ಸಾಂಸ್ಕೃತಿಕ ವಿಷಯಗಳ ಬಗ್ಗೆ ಈ ಶಾಸನ ಏನು ಹೇಳುತ್ತೆ ಅಂತ ನೋಡೋದಾದರೆ, ಕಪ್ಪೆ ಅರಭಟ್ಟನ ಶಾಸನ ಖಂಡಿತವಾಗಿ ಇದೊಂದು ವೀರ ಶಾಸನ. ಆದರೆ ಕೆಲವರು ಇದನ್ನು ಪ್ರಶಸ್ತಿ ಶಾಸನ ಅಂತ ಸಹ ಭಾವಿಸ್ತಾರೆ. JF ಪ್ಲೀಟ್ ಅಂಬುವರು ಏನು ಹೇಳಿದ್ದಾರೆ, ಅವರಿಂದ ಆರಂಭಗೊಂಡು ಎಷ್ಟೋ ಜನ ಕಪ್ಪೆ ಅರಭಟ್ಟನ್ ಎಂಬ ಶಬ್ದವನ್ನು ವಿಭಾಗ ಮಾಡಿ ಕಪ್ಪೆ ಪ್ಲಸ್ ಅರಭಟ್ಟ, ಕಪ್ಪೆ ಅರಭಟ್ಟ ಅಥವಾ ಕಪ್ಪೆ ಅರಭಟ್ಟನ್ ಅಂತ ಹೇಳಿದ್ದಾರೆ. ಅರಭಟ್ಟನ್ ಅನ್ನೋದು ಸಹ ಕನ್ನಡದ ಪದ ಅಲ್ಲ. ಇದರ ವಿಗ್ರಹ ರೂಪ ಅರ ಪ್ಲಸ್ ಭಟ್ಟನ್, ಇದೊಂದು ಸಂಸ್ಕೃತ ರೂಪ. ಈ ಭಟ್ಟನ್ ಎನ್ನುವ ಪದವನ್ನು ನೋಡಿದರೆ ರಾಜ ರಾಜ ಮನೆತನದವರಿಗೆ ಗೌರವಾರ್ಥವಾಗಿ ಸೇರುವ ಸ್ವಾಮಿ ಎಂಬ ಅರ್ಥವನ್ನು ಇದು ಕೊಡುತ್ತೆ. ಅಲ್ಲದೆ ಬಹುಶ್ರುತ ಬ್ರಾಹ್ಮಣನಿಗೂ ಮಿಶ್ರವರ್ಣದ ಕನ್ಯೆಗೂ ಜನಿಸಿದ ಹೊಗಳು ಭಟ್ಟನಿಗೆ ಈ ಒಂದು ಸ್ವಾಮಿ ಅನ್ನುವುದು ಅಥವಾ ಭಟ್ಟನ್ ಎನ್ನುವ ಪದದ ಛಾಯೆ ಹೊಂದುತ್ತೆ ಅಂತ ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಹೀಗೆ ಹಲವಾರು ಜನರ ಪ್ರತಿಪಾದನೆಗಳನ್ನು ನೋಡಿದ್ರೆ ಕಪ್ಪೆ ಅರಭಟ್ಟ ಎಂಬುದನ್ನು ವಿವಿಧ ಅನ್ವಯಗಳಿಗೆ ಹೋಲಿಸಿದ್ರೆ ವ್ಯಕ್ತಿಯ ಹೆಸರಾಗಿರಬಹುದು, ಮನೆತನದ ಹೆಸರಾಗಿ ಸಹ ಇರಬಹುದು. ಇದರ ಇನ್ನೊಂದು ಪ್ರಮುಖ ಅನ್ವಯ ಕಲಿಯುಗ ವಿಪರೀತನ್. ಇಲ್ಲಿ ವಿಪರೀತನ್ ಎಂಬುದು ವಿರೋಧಿ ಅಥವಾ ಎದುರಾಳಿ ಎಂಬ ಅರ್ಥವನ್ನು ಸೂಚಿಸುತ್ತೆ. ಈ ವಿಪರೀತನ್ ಎನ್ನೋದು ಕಪ್ಪೆ ಅರಭಟ್ಟನ ಒಳ್ಳೆಯ ಗುಣನ ದೋಷನ ಅಂತ ಕೆಲವೊಬ್ಬರು ಚರ್ಚಿಸಿದ್ದಾರೆ. ಬೇರೆ ಶಾಸನಗಳಲ್ಲಿಯೂ ಯುಗಕ್ಕೆ ವಿರುದ್ಧನಾದವನು ಎಂಬ ಉತ್ಪ್ರೇಕ್ಷೆಯಲ್ಲಿ ಈ ವಿಪರೀತನ್ ಎಂಬ ಹೆಸರನ್ನ ಹೇಳಿ ಹೊಗಳಿದ್ದಾರೆ. ಅದೇ ರೀತಿಯಲ್ಲಿ ಈ ವಿಪರೀತನ್ ಅನ್ನೋದನ್ನ ಕಪ್ಪೆ ಅರಭಟ್ಟನಿಗೂ ಅನ್ವಯಿಸಿ ಹೇಳಿದರೆ ಕಪ್ಪೆ ಅರಭಟ್ಟ ಕಲಿಯುಗದ ಸತ್ಪುರುಷ ಅಂತ ಹೇಳಬಹುದು. ಈ ಶಾಸನವನ್ನ ಮೊದಲು ದೀರ್ಘವಾಗಿ ಅಧ್ಯಯನ ಮಾಡಿದ JF ಪ್ಲೀಟ್ ಅವರು ಏನು ಹೇಳ್ತಾರೆ ಈ ಶಾಸನದ ಅರ್ಥ ಅಂದರೆ, ತೇಜಸ್ವಿಯಾದವನಿಗೆ ಸಾವು ಒಳ್ಳೆಯದು, ಆದರೆ ಮಾನಭಂಗ ಅಲ್ಲ. ಸಾವು ಕ್ಷಣಿಕ, ಆದರೆ ಮಾನಭಂಗ ಪ್ರತಿದಿನ ದುಃಖ ತರಿಸುತ್ತೆ. ಇದನ್ನೇ ಮತ್ತೊಂದು ಅರ್ಥದಲ್ಲಿ ಹೇಳೋದಾದರೆ, ತೇಜಸ್ವಿಯಾದ ವೀರನಿಗೆ ಸಾವು ಅನ್ನೋದು ವರ, ಮಾನಭಂಗವನ್ನು ಆತ ಸಹಿಸೋದಿಲ್ಲ. ಯಾಕಂದರೆ ಮೃತ್ಯು ಅನ್ನೋದು ಕ್ಷಣಿಕ ದುಃಖವನ್ನು ತಂದೊಡೆದ್ರೆ ಮಾನಭಂಗ ಅಂದರೆ ಅವಮಾನ ಪ್ರತಿದಿನ ದುಃಖವನ್ನು ಹುಟ್ಟಿಸುತ್ತೆ. ಅಂದರೆ ಆಗಿನ ಕಾಲಕ್ಕೂ ಸಹ ಈ ಒಳ್ಳೆಯ ಹೆಸರು, ಮರ್ಯಾದೆ ಅನ್ನೋದು ಎಷ್ಟು ಪ್ರಮುಖವಾದದ್ದು ಅನ್ನೋದು ನಮಗಿಲ್ಲಿ ಗೊತ್ತಾಗುತ್ತೆ. ಆದರೆ ಈ ಶಾಸನದಲ್ಲಿ ಕಪ್ಪೆ ಅರಭಟ್ಟನಿಗೆ ಆದ ಅವಮಾನ ಏನು, ಆತ ಹೇಗೆ ಸತ್ತ ಅನ್ನೋದು ನಮ್ಮಲ್ಲಿ ಕುತೂಹಲವನ್ನು ಕೆರಳಿಸುತ್ತೆ. ಯಾವುದು ಸ್ಪಷ್ಟವಾಗಿಲ್ಲ. RS Panchamukhi ಅವರು ಏನು ಹೇಳ್ತಾರೆ ಅಂದರೆ, ಕಪ್ಪೆ ಅರಭಟ್ಟ ಯಾವುದೋ ಅವಮಾನವನ್ನು ಅನುಭವಿಸಿ ಅದನ್ನು ತಾಳದೆ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಅಂತ ಊಹಿಸಿದ್ದಾರೆ. ಆದರೆ ಹಲವಾರು ವಿದ್ವಾಂಸರು ಇದು ಸಮಂಜಸ ಊಹೆ ಅಲ್ಲ ಅಂತಾನು ಹೇಳಿದ್ದಾರೆ. ಮತ್ತೊಂದು ಸಾಲು, ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಎನ್ನುವ ನುಡಿಗಳು ಒಬ್ಬ ವೀರನ ಅತ್ಯುತ್ತಮ ಗುಣವಿಶೇಷಣಗಳು ಅಂತ ಹೇಳಬಹುದು. ಹಾಗೆ ಈ ಶಾಸನದಲ್ಲಿರೋದು ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಅಂತ ಹೇಳಿದೆ. ಅಂದರೆ ಕಲಿಯುಗ ವಿಪರೀತನಂತೆ ಕಾಣುವ, ಅಂದರೆ ಕೆಟ್ಟವರಿಗೆ ದುಷ್ಟನಂತೆ, ಕೆಟ್ಟವನಂತೆ, ಬುದ್ಧಿ ಕಲಿಸುವಂತೆ ಕಾಣುವ ಇವನು ಸಾಕ್ಷಾತ್ ವಿಷ್ಣು ಮಾಧವ. ವಿಷ್ಣುವಿನ ಅವತಾರಕ್ಕೆ ಈ ವೀರನನ್ನು ಹೋಲಿಸಿರೋದು ಅತಿಶಯೋಕ್ತಿಯೇ ಇರಬಹುದು, ಆದರೆ ಅದು ಅವನ ಒಳ್ಳೆಯ ಗುಣವನ್ನು ತೋರಿಸುತ್ತೆ. ಸಮಕಾಲೀನ ಅಂದರೆ ಆ ಕಾಲದ ದುಷ್ಟತೆಯನ್ನು ತೊಡೆದು ಹಾಕುವ ಒಬ್ಬ ವೀರಪುರುಷ ಇವನು ಅಂತ ಹೇಳಬಹುದು. ಹಾಗೂ ಕಪ್ಪೆ ಅರಭಟ್ಟನು ಶಿಷ್ಟಜನ ರಕ್ಷಕ, ದುಷ್ಟಜನ ಶಿಕ್ಷಕ ಅಂತ ಸಹ ಈ ಶಾಸನದಲ್ಲಿ ಮೊದಲನೇ ಹೇಳ್ಬಿಟ್ಟಿದೆ. ಏನಂದ್ರೆ ಕಪ್ಪೆ ಅರಭಟ್ಟನ್ ಶಿಷ್ಟಜನ ಪ್ರಿಯಂ ಕಷ್ಟಜನ ವರ್ಜಿತಂ ಕಲಿಯುಗ ವಿಪರೀತನ್ ಅಂತ ಹೇಳಿರೋದನ್ನ ಈ ರೀತಿ ವಿದ್ವಾಂಸರು ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಈ ಘಟಕದಲ್ಲಿ ಮತ್ತೊಂದು ವಿಷಯವನ್ನು ಸಹ ಕಪ್ಪೆ ಅರಭಟ್ಟನ ಬಾದಾಮಿ ಶಾಸನದ ಬಗ್ಗೆ ಹೇಳಲಾಗಿದೆ. ಏನಂದರೆ ಗೋವಿಂದ ಪೈಗಳು ಈ ಶಾಸನವನ್ನು ಅಧ್ಯಯನ ಮಾಡಿ ಏನು ಹೇಳಿದ್ದಾರೆ ಅಂದರೆ, ಆ ಕಾಲದಲ್ಲಿಯ ಶಾಸನಗಳಲ್ಲಿ ಬರುವ ವೃತ್ತಗಳನ್ನು ಅವರು ಪಟ್ಟಿ ಮಾಡಿದ್ದಾರೆ. ಇದೇ ಶಾಸನ ಅಲ್ಲ, ಬೇರೆ ಶಾಸನಗಳನ್ನು ಸಹ ಅಧ್ಯಯನ ಮಾಡಿ ಹೇಗೆ ಪಟ್ಟಿ ಮಾಡಿದ್ದಾರೆ ಅಂದರೆ, ಹಲವಾರು ವೃತ್ತಗಳನ್ನು ಬಳಸಲಾಗಿದೆ ಶಾಸನಗಳಲ್ಲಿ. ಅವುಗಳಲ್ಲಿ ಪ್ರಮುಖವಾದುದು ಉತ್ಪಲಮಾಲೆ, ಚಂಪಕಮಾಲೆ, ಮತ್ತೆಬ ವಿಕ್ರೀಡಿತ, ಶಾರ್ದೂಲ ವಿಕ್ರೀಡಿತ, ಮಹಾಸ್ರಗ್ಧರೆ, ಮಲ್ಲಿಕಮಾಲೆ ಮೊದಲಾದ ವೃತ್ತಗಳನ್ನು ಹಲವಾರು ಶಾಸನಗಳಲ್ಲಿ ಬಳಸಲಾಗಿದೆ. ಇದನ್ನು ಗಮನಿಸಿದ್ರೆ ಸಂಸ್ಕೃತ ಸಾಹಿತ್ಯದ ಮಟ್ಟಕ್ಕೆ ಕನ್ನಡ ಸಾಹಿತ್ಯ ಏರೋದಕ್ಕೆ ಹಲವಾರು ಪ್ರಯತ್ನಗಳು ನಡೀತಾ ಇತ್ತು ಅಂತ ಹೇಳ್ತಾರೆ ಗೋವಿಂದ ಪೈಗಳು.
ಸಾಮಾನ್ಯವಾಗಿ ಒಂದು ಶಾಸನ ಅಂದರೆ ಮೂರು ಭಾಗಗಳಲ್ಲಿರುತ್ತೆ. ಮೊದಲನೇದು ಪೀಠಿಕೆ ಇರುತ್ತೆ, ನಂತರ ಪ್ರಕಟಣೆ ಇರುತ್ತೆ, ನಂತರ ಮುಕ್ತಾಯ ಇರುತ್ತೆ. ಪೀಠಿಕೆಯಲ್ಲಿ ಪ್ರಾರ್ಥನೆ ಇರುತ್ತೆ, ಶಾಸನ ಹೊರಡಿಸಿದ ಸ್ಥಳದ ಹೆಸರಿರುತ್ತೆ, ಇದನ್ನು ಹೊರಡಿಸಿದ ಪೂರ್ವಜರ ಹೆಸರು ಮತ್ತು ಏನು ಆದೇಶ ಎಲ್ಲವನ್ನು ಪೀಠಿಕೆಯಲ್ಲಿ ಹೇಳಲಾಗುತ್ತೆ. ಪ್ರಕಟಣೆಯಲ್ಲಿ ಈ ಶಾಸನ ಒಂದು ಶಾಸನದ ಸ್ಪಷ್ಟೀಕರಣ ಇರುತ್ತೆ, ಶಾಸನದ ಉದ್ದೇಶಕ್ಕೆ ಒಳಪಟ್ಟವರ ಹೆಸರು, ಶಾಸನ ಹೊರಡಿಸಿದ ಸಂದರ್ಭ ಮತ್ತು ಆ ಶಾಸನ ಅದರ ನಿರ್ದಿಷ್ಟ ಉದ್ದೇಶ ಮತ್ತು ಶಾಸನದ ವ್ಯಾಪ್ತಿಗೆ ಒಳಪಡುವ ಅಂಕಿ ಅಂಶಗಳನ್ನು ಪ್ರಕಟಣೆ ವಿಭಾಗದಲ್ಲಿ ಮಧ್ಯದಲ್ಲಿ ಹೇಳಲಾಗುತ್ತೆ. ಮತ್ತು ಮುಕ್ತಾಯದ ಭಾಗದಲ್ಲಿ ಶಾಸನದ ಬಗ್ಗೆ ಒಂದು ಎಚ್ಚರಿಕೆ, ಶಾಪಾಶಯ, ಶಾಸನ ರಚನೆಗೆ ಕಾರಣವಾದ ಅಧಿಕಾರಿಗಳು ಮತ್ತು ಇತರರ ಹೆಸರು, ಕಾಲ, ನಿರ್ದೇಶನ, ಶಾಸನದ ಕವಿ, ಲಿಪಿಕಾರರ ಹೆಸರುಗಳು ಇರುತ್ತೆ. ಆದರೆ ಬಾದಾಮಿ ಶಾಸನದಲ್ಲಿ ಈ ನಿಯಮಗಳನ್ನು, ಈ ಒಂದು ನಿರ್ದಿಷ್ಟತೆಯನ್ನು ನಾವು ಗುರುತಿಸೋದಕ್ಕೆ ಆಗೋದಿಲ್ಲ. ಈ ಶಾಸನದ ಕೆಲವು ಭಾಗ ಬಾದಾಮಿಗೆ ಸಮೀಪದಲ್ಲಿರುವ ಸಿಡಲ್ಪಡಿ ಎಂಬಲ್ಲಿ ಸಹ ಕಂಡುಬರುತ್ತೆ ಅಂತ ವಿದ್ವಾಂಸರು ಹೇಳಿದ್ದಾರೆ. ಮುಖ್ಯವಾಗಿ ಏನು ಹೇಳ್ಬೋದು ಅಂದರೆ, ಬಾದಾಮಿ ಶಾಸನ ಒಂದು ಸಾಮಾನ್ಯ ಶಾಸನ ಹೇಗಿರಬೇಕೋ ಹಾಗಿಲ್ಲ, ಆ ನಿಯಮಗಳನ್ನು ಪಾಲಿಸಿಲ್ಲ ಅಂತ ಸ್ಪಷ್ಟವಾಗಿ ನಾವು ಹೇಳಬಹುದು. ಹೀಗೆ ಈ ಘಟಕದಲ್ಲಿ ನಾವು ಕಪ್ಪೆ ಅರಭಟ್ಟನ ಬಾದಾಮಿ ಶಾಸನದ ಬಗ್ಗೆ ಹಲವಾರು ವಿಷಯಗಳನ್ನು ತಿಳಿದುಕೊಂಡ್ವಿ. ಅದರ ಕಾಲ ಯಾವುದು, ಅದು ಯಾರ ಬಗ್ಗೆ ಇತ್ತು, ಅದು ಯಾವ ಬಗೆಯ ಶಾಸನ, ಅದು ದೊರೆತ ಕಾಲ ಯಾವುದು, ದೊರೆತ ಸ್ಥಳ, ಅದನ್ನು ಹುಡುಕಿದ್ಯಾರು, ಅದರ ಪಾಠ ಮತ್ತು ಅನುವಾದ, ಸಾರಾಂಶ, ಅದರ ಬಾಹ್ಯ ರೂಪ, ಅದರ ಗಾತ್ರ ಹೇಗಿದೆ, ಸ್ವರೂಪ, ಲಿಪಿ, ಕರ್ತೃ, ಕೃತಿಕಾರ, ಲಿಪಿಕಾರ, ಶಿಲ್ಪಿ, ಅಧ್ಯಯನ ಮಾಡಿದ ಪ್ರಮುಖರು ಮತ್ತು ಶಾಸನದ ಅನ್ವಯ, ಇವೆಲ್ಲವನ್ನು ಈ ಘಟಕದಲ್ಲಿ ತಿಳ್ಕೊಂಡ್ವಿ. ಮುಂದಿನ ಘಟಕದಲ್ಲಿ ಇದೇ ಕಪ್ಪೆ ಅರಭಟ್ಟನ ಬಾದಾಮಿ ಶಾಸನದ ಮಹತ್ವವನ್ನು, ಚಾರಿತ್ರಿಕ, ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಭಾಷಿಕ ಮಹತ್ವಗಳನ್ನು ಮುಂದಿನ ಘಟಕದಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿಗೆ ಈ ಘಟಕದ ಎಲ್ಲ ಅಂಶಗಳು ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ಇದು ನಿಮಗೆ ಅರ್ಥ ಆಗಿದೆ ಅಂದರೆ ಈ ವಿಡಿಯೋ ಕೆಳಗಡೆ ಇರುವ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ.